Hello friends, welcome back to my YouTube channel. ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಏನಪ್ಪ ಇವತ್ತಿನ ವಿಡಿಯೋ ಅಂತಂದರೆ, ಒಂದು ಚಿಕ್ಕದಾಗಿ ನಮ್ಮ ಅವ್ವ ಅವ್ರ ಬಗ್ಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನನ್ನ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ನನಗೆ ಸಪೋರ್ಟ್ ಮಾಡಿದ್ದು ಯಾರು ಎಲ್ಲ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ ಒಂದು ಚಿಕ್ಕ ವಿಡಿಯೋದಲ್ಲಿ. ಇದು ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಏನಂತಂದರೆ, ನಾನು ಫಸ್ಟ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಮೇನಾಗಿ ನನಗೆ ಸಪೋರ್ಟ್ ಮಾಡಿದ್ದು ಅಂತಂದರೆ ನಮ್ಮ ಅವ್ವ ಅವರು. ಯಾಕಂದರೆ ನಮ್ಮದೊಂದು ಚಿಕ್ಕದೊಂದು ಅಂಗಡಿ ಇದೆ, ಟೀ ಅಂಗಡಿ. ಅಲ್ಲಿ ಯಾರನ್ನ ಬಂದರೆ, ನಮಗೆ ಗೊತ್ತಿರೋರು ಯಾರನ್ನ, ನಮ್ಮ ಅವ್ವ ಅವ್ರಿಗೆ ಯಾರನ್ನ ಗೊತ್ತಿರೋರು ಬಂದರೆ ಅವರು ಎಲ್ರಿಗೂ ಹೇಳೋರು, ಈ ಥರ ನನ್ನ ಮಗಳದೊಂದು ಯೂಟ್ಯೂಬ್ ಚಾನಲ್ ಇದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಮತ್ತು ಅವಳು ವೀಡಿಯೋಸ್ ಚೆನ್ನಾಗಿ ಮಾಡ್ತಾಳೆ, ಅವ್ರಿಗೆ ಲೈಕ್ ಮಾಡಿರಿ ಅಂತ ಎಲ್ಲ ಹೇಳ್ತಾಯಿದ್ರು. ಅವರು ಅವ್ರನ್ನ ಆ ಥರ ಹೆಲ್ಪ್ ಮಾಡೋದು ನೋಡಿನೇ ನನಗೆ ಇನ್ನೂ ಸ್ವಲ್ಪ ಓ ನಾನು ವೀಡಿಯೋಸ್ ಮಾಡಬೇಕು, ಇದರಲ್ಲಿ ನನಗೇನೋ ಒಂದು ಹೆಲ್ಪ್ ಆಗುತ್ತೆ, ಎಲ್ಲರೂ ಇವರೆಲ್ಲರೂ ಇಷ್ಟು ಸಪೋರ್ಟ್ ಮಾಡ್ತಿದ್ದಾರೆ ಅಂತಂದರೆ ನಾನು ಮಾಡಬೇಕು ಅಂಥೇಳಿ ನನಗೆ ಅನಿಸಿದ್ದು. ಇಲ್ಲ ಅಂದಿದ್ರೆ ಅವರು ಇನ್ನು ಇವತ್ತಿನವರು ಇನ್ನೂ ಸಪೋರ್ಟ್ ಮಾಡಿರಲಿಲ್ಲ ಅಂದರೆ ನಾನು ಯೂಟ್ಯೂಬ್ ಚಾನಲ್ ನಾನು ಸ್ಟಾರ್ಟೇ ಮಾಡ್ತಾ ಇರಲಿಲ್ಲ. ಮೇನಾಗಿ ಇನ್ನೊಂದು ನಾನು ನಮ್ಮವ್ವ ಅವರಿಗೆ thanks ಹೇಳ್ತೀನಿ. ನಮಗೋಸ್ಕರ ನೀ ಎಷ್ಟು ಕಷ್ಟಪಡ್ತಿ, ನಾವು ಯಾವತ್ತೂ ನಿನಗೆ thanks ಹೇಳೋಂಗಿಲ್ಲ. ನನ್ನ ಈ ವಿಡಿಯೋ ನೀನು ನೋಡ್ತೀಯ, ಹಾಗಾಗಿ ನಿನಗೆ thanks ಹೇಳ್ತೀನಿ. ನಮಗೋಸ್ಕರ ಇಷ್ಟೊಂದು ಕಷ್ಟ ಬಿದ್ದಿದ್ಯಾ, ಇದುವರೆಗೂ ಇನ್ನೂ ಕಷ್ಟ ಬೀಳ್ತಿದೀಯಾ, ಹಾಗಾಗಿ ನಿನ್ಗೆ thanks ಹೇಳ್ತೀನಿ. ಗೊತ್ತಿಲ್ಲ, ನಿನ್ನೆಯಿಂದ ಯಾಕೋ ನನಗೆ ಜಾಸ್ತಿ ನಮ್ಮ ಅವ್ವರು ನೆನಪಾದರು. ಹತ್ರ ಇಲ್ಲ, ಇಲ್ಲಿ ಹತ್ರ ಇದ್ದಿದ್ರೆ ಓಡೋಗಿ ನೋಡ್ಕೊಂಡು ಬಂದ್ಬಿಡ್ಬೋದಿತ್ತು, ದೂರ ಇದೆ, ಹಾಗಾಗಿ ಸ್ವಲ್ಪ ಜಾಸ್ತಿ ನೆನಪಾಗುತ್ತೆ. ನಮಗೋಸ್ಕರ ಅವರು ಎಷ್ಟು ತಂದೆ ತಾಯಿ ಎಷ್ಟು ಕಷ್ಟಪಡ್ತಾರೋ. ನಾವು ನಾನು ಹಾಸ್ಟೆಲಲ್ಲಿ ನನ್ನ ಒಂದು ಫೋರ್ತ್ ಫೋರ್ತ್ ಫಿಫ್ತಿಂದನೇ ನಾನು ಹಾಸ್ಟೆಲಿಗೆ ಹಾಕ್ಬಿಟ್ರು. ಹಾಸ್ಟೆಲ್ಗೆ ಹೋಗಿ ಸೇರಿಕೊಂಡೆ. ಆವಾಗಿಂದನೂ ಅಷ್ಟೇ ನನಗಷ್ಟು ತಂದೆ ತಾಯಿ ಮೇಲೆ ಅವರು ಬರೋರು ಸಂಡೇಗೆ ಒಂದು ಸತಿ ಬರೋರು, ಒನ್ ಅವರ್ ಇಲ್ಲ ಒಂದು ಅರ್ಧ ಗಂಟೆ ಇರೋರು, ನಮ್ಗೇನು ಬೇಕಾದನ್ನ ಕೊಡಿಸೋರು, ಹೋಗೋರು. ಅದು ನಮ್ಗೆ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ ತಂದೆ ತಾಯಿ ಬೆಲೆ ಏನು ಅಂತ, ಅವರು ಪ್ರೀತಿ ನನಗೆ ಅಷ್ಟು ಗೊತ್ತೇ ಇಲ್ಲ ನನಗೆ. ನಾನು ಹಾಸ್ಟೆಲಲ್ಲಿ ಪಿ ಜಿಲಿ ಇರೋದ್ರಿಂದ ಅದು ಯಾವಾಗ ನಾನು ಒಂದು ಮಗುವಿಗೆ ತಾಯಿ ಆದೆ, ನಾನು ಯಾವಾಗ ಇನ್ನೊಬ್ರ ಮನೆಗೆ ಬಂದೆ, ಆವಾಗ ನನಗೆ ಅಲ್ಲಿರೋವಾಗ ನಾವು ತಂದೆ ತಾಯಿನ ಎಷ್ಟು ಬೈತೀವಿ, ಅಂದರೆ ಬೈಯೋದಾಗಿರಲಿ, ಅಂದರೆ ನಾವು ಅವರನ್ನು ಬೈಯೋದಂತಂದರೆ ಆ ಥರ ಅಲ್ಲ, ಬೈ ಎಲ್ಲರೂ ಬೈಯಲ್ಲ, ಆದರೆ ನಮಗೇನೋ ಒಂದು ಕೋಪ ಬಂದರೆ ನಾವು ಅವ್ರ ಮೇಲೆ ತೋರಿಸ್ತೀವಿ. ಆದರೆ ಅವರು ಸುಮ್ಮನೆ ಇರ್ತಾರೆ, ನಮಗೇನು ಇದು ಮಾಡಲ್ಲ. ನಾನು ಅದರಲ್ಲೂ ನನ್ನಷ್ಟು ತಾಯಿನ ಬೈದವರು, ದ್ವೇಷಿಸೋರು ಯಾರೂ ಇಲ್ಲ ಅಂದ್ಕೊತೀನಿ ಆವಾಗ. ಆದರೆ ಇವಾಗ ಹಾಗಲ್ಲ. ಅದಕ್ಕೆ ನಾನು ನಮ್ಮ ಅವ್ವಾಗ ಸಾರಿನೂ ಕೇಳ್ತೀನಿ. ವಿಡಿಯೋ ಅವ್ರು ನೋಡ್ತಾರೋ, ನಾನು ಅದಕ್ಕೋಸ್ಕರ ಅವ್ರಿಗೆ ನಾನು ಅವ್ರಿಗೆ ಡೈರೆಕ್ಟಾಗಿ ಹೇಳ್ಬೋದಾಗಿತ್ತು, ಆದರೆ ಬೇಡ, ಅವ್ರಿಗೆ ಹೇಳಿದ್ರೆ ಅದು ಗೊತ್ತಾಗಲ್ಲ, ಇಷ್ಟೆಲ್ಲ ಅರ್ಥ ಮಾಡಿಸಿ ಹೇಳೋಕ್ಕಾಗಲ್ಲ. ನಂಗೆ ನಿನ್ನೆನೇ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಆಮೇಲೆ ಇವಾಗ ಆಗಿಲ್ಲ ನಿನ್ನೆ ವೀಡಿಯೋ ಮಾಡೋದು, ಅದಕ್ಕೆ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ತಾಯಿ ನಾವು ಎಷ್ಟು ಕಷ್ಟಪಡ್ತಾರೋ ಅಂತಂದರೆ, ನಾವು ಬೆಳಗ್ಗೆ ನಾವು ಇಲ್ಲಿಂದ ಏನಾದರೂ ಅಲ್ಲಿ ಮನೆಗೆ ಹೋದರೆ ನಾವು ಎದ್ದೇಳೋಕ್ಕೂ ಮುಂಚೆ ನಮ್ಮಮ್ಮ ಆರು ಗಂಟೆಗೆ ಹೋಗ್ತಾರೆ ಅಂಗಡಿಗೆ. ಆರು ಗಂಟೆಗೆ ಹೋಗೋಕ್ಕೂ ಮುಂಚೆನೇ ನಮ್ಗೆ ಅಡುಗೆ ಎಲ್ಲ ಮಾಡಿ ಅಡುಗೆ ಎಲ್ಲ ಮಾಡಿ ಮನೆ ಕೆಲಸ ಎಲ್ಲ ಮಾಡಿ ಹೋಗ್ತಾರೆ. ಆಮೇಲೆ ನಾವು ಎದ್ದು ಊಟ ಎಲ್ಲ ಮಾಡಿ ಆಮೇಲೆ ಮತ್ತೆ ಫೋನ್ ಮಾಡ್ತಾರೆ, ಏನು ಮಾಡ್ತಾಯಿದ್ದೀ ಏನು, ಬಾ ಅಂಗಡಿ ಹತ್ರ, ಸ್ವಲ್ಪ ನಿನಗೂ ಟೈಮ್ ಪಾಸ್ ಆಗುತ್ತೆ, ನೀನು ಎಲ್ಲಿ ಹೋಗ್ತೀಯಾ, ಮನೇಲೇ ಇರ್ತೀಯಲ್ಲ, ಇಲ್ಲಿ ಬಂದಾಗ ಅವರು ಸ್ವಲ್ಪ ಆ ಕಡೆ ಈ ಕಡೆ ಓಡಾಡ್ಕೊಂಡಿರು ಅಂತ ಎಲ್ಲ ಹೆಲ್ಪ್ ಮಾ ಹೇಳಿ ನಮ್ಗೆ ಇದು ಮಾಡ್ತಾರೆ. ಮತ್ತು ನಮಗೇನೋ ಒಂದು ಕಷ್ಟ ಬಂದರೆ ನಮ್ಗೆ ಫಸ್ಟ್ ನಮ್ಮ ಹಿಂದೆ ನಿಂತ್ಕೊಳ್ಳೋದೇನೆ ತಾಯಿ. ಹೌದು, ತಂದೆಗೂ ನೀವು ಹೇಳ್ರಿ ಎಂಬುದು ತಂದೆನೂ ಮಾಡ್ತಾರೆ. ಆದರೆ ನನ್ನ ಲೈಫಲ್ಲಿ ನನಗೆ ಜಾಸ್ತಿ ಇದು ಮಾಡಿರೋದಂದರೆ ನಮ್ಮ ಅಮ್ಮನೇ. ಒಂದು ನಾನು ಹೋದ ವೀಡಿಯೋದಲ್ಲಿ ಮಾಡಿರೋ ಹಾಗೆ ಒಂದು ಲಕ್ಷ ರೂಪಾಯಿ ಇತ್ತು. ಅದು ನಮ್ಮ ತಾಯಿ ಮಂಗಲ್ಯ ಸರವನ್ನು ಒತ್ತೆ ಇಕ್ಕಿ ನಾವು ನಮ್ಮಮ್ಮ ಅವರು ನನಗೆ ಕೊಡ್ತಾರೋ ಏನೋ ಒಂದು ನನ್ನ ಮಗಳು ಮಾಡ್ತಾಳೋ ಅಂತ ಹೇಳಿ ಕೊಟ್ಟಿರ್ತಾರೋ, ಆದರೆ ಅದು ನನ್ನ ಲೈಫ್ ಒಳಗೆ ಹಾಗಾಗಿ ಹೋಯಿತು. ನೋಡೋಣ ಮುಂದೆ ಲೈಫ್ ಒಳಗೆ ಏನಾದರೂ ಅವ್ರಿಗೆ ಕೊಡೋ ಥರ ಆದರೆ ಅಷ್ಟು ಕೊಡೋಕ್ಕಾಗಿಲ್ಲ ಅಂದರೂ ಸ್ವಲ್ಪನಾದರೂ ಕೊಟ್ಟು ಇದು ಮಾಡ್ತೀನಿ. ಅದೊಂದು ನನ್ನ ತಲೆ ಮೇಲೆ ಭಾರ ಉಳ್ಕೊಂಡಿದೆ ಅವ್ರದ್ದು. ಅವರು ಮತ್ತು ಇನ್ನೊಂದು ನಮ್ಮ ಅವರು ನೋಡಿ, ನಮ್ಮ ನಾವೆಲ್ಲರೂ ಅಲ್ಲಿ ಸೇರ್ಕೊಂಡು ನಮ್ಮೆಲ್ಲರದ್ದು ಊಟ ಆದಮೇಲೆ ಅವರು ಯಾವಾಗಲೂ ಊಟ ಮಾಡ್ತಾಯಿದ್ರು. ಅದು ನನಗೆ ಯಾಕೆ ಈ ಥರ ಮಾಡ್ತಾರೋ ಅಂತ ಹೇಳಿ ಗೊತ್ತಿರಲಿಲ್ಲ, ಇವಾಗ ಇವಾಗ ಗೊತ್ತಾಗ್ತೈತಿ. ನಮ್ಮ ಅಜ್ಜಿನೂ ಅಷ್ಟೇ, ನಮ್ಮ ಅಜ್ಜಿನೂ ಅವರು ನಮ್ಮ ಅವ್ವ ಅವ್ರನ್ನ ಎಷ್ಟು ಕೇರ್ ಮಾಡ್ತಾರೆ. ಮತ್ತು ಏನೋ ಒಂದು ಕಷ್ಟ ಇದ್ರೆ ನಮ್ಮ ಅವ್ವ ಅವ್ರಿಗೆ ಅವರು ಹೆಲ್ಪ್ ಮಾಡೋದಾಗಿರಲಿ. ನಾವು ಇಲ್ಲಿಂದ ಹೋದಾಗ ನಮ್ಮ ಅಜ್ಜಿ ಊರಿಗೆ ಹೋದಾಗೆಲ್ಲ ನಮ್ಮ ಅಜ್ಜಿಯವರು ಮತ್ತು ನಮ್ಮ ಅವ್ವ ಅವರು ಇನ್ನು ಬಸ್ ಒಳಗೆ ಇಕ್ಕಿದ ತಕ್ಷಣ ನಮ್ಮಮ್ಮ ಅಳೋಕೆ ಸ್ಟಾರ್ಟು, ಅಯ್ಯೋ ಹೋಗ್ಬಿಡ್ತಿದ್ದೀನಲ್ಲ ಮೂರ್ಖ ನಮ್ಮಮ್ಮನ ಬಿಟ್ಟು ಅಂತ ಹೇಳಿ. ಆ ಕಡೆ ನಮ್ಮ ಅಜ್ಜಿ ಅಳ್ತಿರೋರು, ಈ ಕಡೆ ನಮ್ಮಮ್ಮ ಅಳ್ತಿರೋದು. ನಾವೆಲ್ಲ ನೋಡಿಬಿಟ್ಟೆ ಏನು ಈ ಥರ ಡೌಗಳು ಮಾಡ್ತಾರಮ್ಮ ಇವರು ಎಲ್ಲ ಅನ್ಕೊತಾಯಿದ್ದೆ. ಆದರೆ ಇವಾಗ ನಮಗೆ ಗೊತ್ತಾಗ್ತೈತೆ ತಂದೆ ತಾಯಿ ಬೆಲೆ ಏನು, ನಾವು ಅವ್ರನ್ನ ಎಷ್ಟು ಮಿಸ್ ಮಾಡ್ಕೊತೀವಿ. ನಮ್ಮಮ್ಮ ನಂಗೆ ಜಾಸ್ತಿ ಬೈತಾಯಿದ್ರು, ದುಡ್ಡು ವೇಸ್ಟ್ ಮಾಡ್ತೀಯಾ ಹಂಗೆ ಹಿಂಗೆ ಅಂಥೇಳಿ ಎಲ್ಲ. ಅವರು ಯಾಕೆ ಬೈತಾರೆ ನಮ್ಮನ್ನು, ಏನಕ್ಕೆ ಬೈತಾರೆ, ನಾವೊಂದು ಒಳ್ಳೆ ದಾರೀಲಿ ಹೋಗಲಿ, ನನ್ನ ಮಗಳು ಚೆನ್ನಾಗಿ ಇರಲಿ, ಈ ಲೈ ಈ ಈ ಪ್ರಪಂಚದಲ್ಲಿ ಅವ್ರು ಯಾವ ಥರ ಇರಬೇಕು ಅಂದರೆ ಅವ್ರು ನಮ್ಮನ್ನು ತಿದ್ದಕ್ಕೆ ನೋಡ್ತಾರೆ. ಆದರೆ ನಮಗದು ಇರಿಟೇಷನ್ ಆಗ್ತೈತಿ, ಏನು ಹಿಂಗೆ ಮಾಡ್ತಾರೆ ಇವರು, ಏನಕ್ಕೆ ಬೈತಾರೆ ಅಂತ ಎಲ್ಲ. ನಾನು ಊರಿಗೆ ಹೋದಾಗೆಲ್ಲ ನಮ್ಮಮ್ಮ ಹಂಗಿರು ಹಿಂಗಿರು, ಜಗಳ ಮಾಡಬೇಡ, ಬೈಬೇಡ ಅವ್ರ್ಗೆ ಇವ್ರ್ಗೆ ಅಂತ ಎಲ್ಲ ಹೇಳಿ ಕಳ್ಸೋದು ಏನಕ್ಕಂತಂದರೆ ನಾವು ಚೆನ್ನಾಗಿರಲಿ, ಇನ್ನೊಬ್ರ ಹತ್ರ ನಾವೇನು ಅನ್ನಿಸ್ಕೋಬಾರ್ದು. ನೋಡಿ, ನಮಗೆ ಏನಾದರೂ ಒಂದು ತೊಂದರೆ ಆದರೆ ಫಸ್ಟ್ ನೋವು ಪಡೋದೇನೆ ಅವರೇ. ನಮಗೇನೋ ಒಂದು ನೋವು ಕಷ್ಟ ಬಂದ್ರೂ ಫಸ್ಟ್ ಸ್ಟಾರ್ಟಿಂಗ್ ನೆನಪಾಗೋದೇ ತಾಯಿಗಳು.
ನಾನು ಯಾವತ್ತೂ ನಮ್ಮ ಅಮ್ಮಗೆ ಸಾರಿನೂ ಕೇಳಿಲ್ಲ, thanks ಹೇಳಿಲ್ಲ. ಈ ಈ ವಿಡಿಯೋಯಿಂದ ನಾನು, ನಂಗೆ ಗೊತ್ತು ನನ್ನ ವೀಡಿಯೋಸ್ ನಮ್ಮ ಅವ್ವನೂ ನೋಡ್ತಾಳಂತಂದು, ಹಾಗಾಗಿ ಸಾರಿ ಕೇಳ್ತೀನಿ. ಮತ್ತು ನನಗಿಷ್ಟು ಸಪೋರ್ಟ್ ಮಾಡಿರೋದಕ್ಕೆ, ನನ್ನ ಯೂಟ್ಯೂಬ್ ಚಾನಲಾಗಲಿ ಮತ್ತು ಹೊಳ್ಳಿ ನಾನು ಇವಾಗಿರೋದಕ್ಕೆ, ಎಲ್ಲದಕ್ಕೂ ನನಗೆ ಸಪೋರ್ಟಾಗಿರೋದಂದ್ರೇ ನಮ್ಮ ತಾಯಿನೇ. ಹಾಗಾಗಿ ನಾನು ನಮ್ಮ ತಾಯಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಗೊತ್ತಿರಲಿಲ್ಲ ನಾನು ಈ ಥರ ವೀಡಿಯೋಸ್ ಮಾಡ್ತೀನಿ ತಾಯಿ ಬಗ್ಗೆ. ಯಾಕಂತಂದರೆ ನಾನು ತಾಯಿನ ಚಿಕ್ಕ ವಯಸ್ಸಿಂದನೂ ಅಷ್ಟೇ ಜಾಸ್ತಿ ಅಂದರೆ ಜಾಸ್ತಿ ಬೈಕೊಂಡು, ನಾನು ಹಾಸ್ಟೆಲಲ್ಲಿ ಇರೋದ್ರಿಂದ ಒಂದು ಸಂಡೇ ಏನಾದರೂ ಬಂದಿಲ್ಲ ಅಂತಂದರೆ ನೋಡಿ ಇವ್ರಿಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ, ಬೇರೆಯವ್ರಿಗೆಲ್ಲ ಬರ್ತಾರೆ ಅಂತೆಲ್ಲ ಅಂದ್ಕೊತಿದ್ದೆ. ಆದರೆ ನನಗೆ ಇವಾಗ ಅಂದರೆ ಓ ಈ ಥರ ಕ ಆಮೇಲೆ ನಮ್ಮೂರಿಗೆ ಬಂದು ನಮ್ಮ ಮನೆಗೆ ಬಂದಮೇಲೆ ಗೊತ್ತಾಗೋದು ಈ ಥರ ಕಷ್ಟ ಐತೆ, ಅದಕ್ಕೆ ಬರೋಕ್ಕಾಗಿಲ್ಲ. ಆದರೆ ನಮ್ಗೆ ಅಲ್ಲಿ ಇರೋವಾಗ ನಮಗೆ ಗೊತ್ತಾಗಲ್ಲ. ಹಾಗಾಗಿ ನಮಗೋಸ್ಕರ ತಾಯಿಗಳು ತ ಇನ್ನೊಂದು ತಾಯಿನ ಇವಾಗ ನಮ್ಮ ಅಕ್ಕ ತಂಗಿ ಅವ್ರವರೇ, ನಮ್ಮ ಅಣ್ಣ ಅವರೇ, ನಮ್ಮ ತಮ್ಮ ಅವರೇ, ಅವ್ರು ನಮ್ಮ ತಾಯಿ ಥರ ಅಂತ ಹೇಳ್ತೀವಿ. ಆದರೆ ಅದು ನಾವು ಹೇಳೋದಕ್ಕಷ್ಟೇ ಇರ್ತೈತಿ, ಆದರೆ ತಾಯಿ ಥರ ಯಾರೂ ಆಗೋಕ್ಕೆ ಸಾಧ್ಯ ಇಲ್ಲ. ಒಂದು ಅಕ್ಕ ತಂಗಿ ಸ್ವಲ್ಪ ಆದ್ರೂ, ಆದರೆ ನಾವು ತಾಯಿಯನ್ನು ಹತ್ರ ಶೇರ್ ಮಾಡೋವಷ್ಟು ಎಲ್ಲನೂ ಅವ್ರ ಹತ್ರ ಹೇಳ್ಕೊಳಕ್ಕಾಗಂಗಿಲ್ಲ. ಇನ್ನೊಂದು ಅವ್ರು ಯಾರೂ ನಮ್ಮನ್ನು ತಾಯಿ ಥರ ನಮ್ಮನ್ನು ಕೇರ್ ಮಾಡೋಕ್ಕಾಗಲ್ಲ, ತಾಯಿ ಥರ ಪ್ರೀತಿ ತೋರ್ಸೋಕ್ಕೆ ಆಗಲ್ಲ. ಎಲ್ಲರೂ ತಾಯಿ ಆಗೋಕ್ಕಾಗಲ್ಲ. ಬೇಕಂದರೆ ಅಕ್ಕ ತಂಗಿ ಎಲ್ಲರೂ ಯಾರ್ಯಾರಿಗೋ ಆಗ್ಬೋದು, ಆದರೆ ತಾಯಿ ಯಾರಿಗೂ ಆಗೋಕ್ಕೆ ಸಾಧ್ಯ ಇಲ್ಲ. ಇರೋಷ್ಟು ದಿನ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ರಿ. ಮತ್ತು ನನ್ನ ಇನ್ನೊಂದು ಸತಿ ನಮ್ಮ ಅವ್ವರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಾನೇನಾದರೂ ಬೇಜಾರು ಕೋಪ ನನ್ನಿಂದ ನಿಮಗೇನಾದರೂ ಬೇಜಾರಾಗಿದ್ರೆ ಸಾರಿನೂ ಕೇಳ್ತೀನಿ. ಸಾರಿ ಅಷ್ಟೆ. ಈ ವಿಡಿಯೋನ ನೋಡ್ತಾ ಇದ್ದರೆ ನನಗೆ ಫೋನ್ ಮಾಡಿರಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thanks. ಮತ್ತು ಇನ್ನೊಂದು, ನಿಮ್ಮ ಅಮ್ಮವ್ರ ಬಗ್ಗೆ, ನಿಮ್ಮ ತಾಯಿ ಬಗ್ಗೆ, ನಿಮ್ಮ ಅವ್ವ ಅವ್ರ ಬಗ್ಗೆ ನಿಮಗೇನು ಅನಿಸುತ್ತಾ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. Thank you.